ನಾವ್ ಅಣ್ಣನ್ ಮದ್ವಿ ಏನ್ ಮಾಡುದು? ನಮ್ಮಮ್ಮ ಏನು ಅಂದ್ರೆ, ನೋಡಾಕ್ ಸುಮಾರ್ ಅದಾನ, ಈಗ ಮದ್ವಿ ಮಾಡ್ಬಿಡ್ನು, ಇನ್ನೊಂದ್ ಎರಡ್ ವರ್ಷ ಅಜ್ಜಾಗತ್ಲೆ ಕಾಂತಾನ, ಹೋಗಿ ಯಾರು ಮಾಡ್ಕೊಳ್ಳೋದಿಲ್ಲ, ಇವ್ ಒಂದಿಟ್ ಹುಡುಗ್ ಚಂದ ಅದಾನ ಅನ್ನೋದಕ್ಕರೆ ಮಾಡ್ಬಿಡ್ತಾರ, ನಮ್ ಕಡೆ ಏನ್ ಕೋಟಿ ಕೋಟಿ ರೊಕ್ಕ ಹಾಕಿ ಮಾಡುವಷ್ಟಿಲ್ಲ ಅಂತ.
ಹಾ. ಹ್ಮ್.
Then ನಾವು ಗದಗ್ ಕಡೆ ಹೋಗಿ ಅಲ್ಲಿಂದ ಹೆಣ್ ನೋಡಿ ನಮ್ಮ ಅತ್ತಿಗೆನ ಕರ್ಕೊಂಡ್ ಬಂದು ಅವ್ರಿಗೂ ಮನ್ಯಾಗ ಒಂದಿಟ್ ರೊಕ್ಕ ಕೊಟ್ಟು ವಧು ದಕ್ಷಿಣೆ ಎಲ್ಲ ಕೊಟ್ಟು ಮದ್ವೆ ಮಾಡ್ಕೊ. ಅದು ಕಾಮನ್ ಐತ್ರಿ ಸರ್, ಏನು ಮಾಡಕ್ ಆಗೋದಿಲ್ರಿ.
ಸೊ ನೀವು ಹೆಲ್ಪ್ ಮಾಡಿದ್ರಿ.
ಹಾ ರೀ, ನಾ ಒಂದ್ ಆರ್ ಲಕ್ಷದವರೆಗೂ ಹೆಲ್ಪ್ ಮಾಡಿ ಅಣ್ಣನ್ ಮದ್ವಿ ಎಲ್ಲಾ ಚಲೋ ಮಾಡಿದ್ವಿ ರೀ. ಸೊ ಎಲ್ಲಾ ಆರಾಮ್ ಐತ್ರಿ. ಅವ್ರಿಗೆ ಎರಡ್ ಮಕ್ಳ ಅದಾವ್ರಿ.
ಏನ್ ನೀ ಸಖತ್ ಹೆಣ್ಮಗಳಮ್ಮ ನೀನು.
ಎರಡ್ ವರ್ಷ ಅವ್ರ
ಸಿ ತಂಗಿ ದುಡ್ದು ಬಿಟ್ಟು ಅಣ್ಣನ ಮದುವೆಗೆ ಒಂದು ಆರು ಲಕ್ಷ ಕೊಡ್ತಾರೆ ಅಂದ್ರೆ ಸೂಪರ್ ಮಾ ನೀನು.
ಅಂದ್ರೆ ಸರ್, ನಂಗೆ ಅದ್ ಯಾವತ್ತೂ ಅನ್ಕೊಳ್ಳಿಲ್ರಿ ಅಣ್ಣನ್ ನಾ ಯಾಕ್ ಮಾಡ್ಬೇಕ, ಏನ್ ನನ್ ಜವಾಬ್ದಾರಿ.
ನೈಸ್.
ನಾ ಅವತ್ತು ಹೇಳ್ದೆ ಸರ್, ಅಮ್ಮನ್ ಜಾಗದಲ್ಲಿ ನಾನ್ ನಿಂತ್ಕೊಂಡ್ ಮನೆ ನಡೆಸ್ತಾ ಇರೋದು ಅಷ್ಟೇ ರೀ. ಅಕ್ಕಿ ಒಂದ್ ಬಲ್ಗೈಯಾಗ ನಾ ಅದೀನ್ರಿ ಮನ್ಯಾಗಟ್ಟ. ಸೊ ಅವ್ರದ್ದು ಮೊದಲನೇ ಮಗು. ನಾನು R C B die hard fan ರೀ. ನಾ ಮೊದಲ್ ಫೇಮಸ್ ಆಗಿದ್ದು ಇದಕ್ಕೆ ರೀ.
ಹಾ.
ಯಾರಪ್ಪಂದ್ ಏನೈತಿ, ಬೆಳಗಾವಿನೂ ನಮ್ದ, ಈ ಸಲ ಕಪ್ಪು ನಮ್ದ ಅಂತ ನಾನು ಇದಕ್ಕೆ ಫೇಮಸ್ ಆಗಿದ್ದು. ಫಸ್ಟ್ ಮೀಡಿಯಾಗ ಎಂಟ್ರಿ ಆಗಿದ್ದೇ ಇದ್ರಿಂದ ರೀ. ಸೊ ನಾನು ನನ್ನ ಅಣ್ಣನ್ ಫಸ್ಟ್ ಮಗು ಸೋದರತ್ತೆ ಆಗಿ ವಿರಾಟ್ ಡಿಗ್ರಜ್ ಅಂತ ಅವ್ರಿಗೆ ಹೆಸರು ಇಡ್ತೀನಿ ರೀ. ಯಾಕಂದ್ರೆ ನಾ ವಿರಾಟ್ ಕೊಹ್ಲಿ ಸರ್ ಫ್ಯಾನ್ ರೀ. ಸೊ ನಮ್ಮ ಇನ್ಸ್ಪಿರೇಷನ್ ಅವ್ರ ಹೆಸರಿಟ್ಟು ಈಗ ಇನ್ನೊಂದ್ ಹೆಣ್ಮಗು ಐತ್ರಿ ಆರ್ ತಿಂಗಳದ, ಅದ್ವಿಕಾ ಅಂತ.
ಹಾ.
So very good family sir. ಇವ್ರ ಎರಡ್ ಮಕ್ಳು.
ಏನ್ ಆರ್ ಸಿ ಬಿ ಸ್ಲೋಗನ್ ಅದು?
ಯಾರಪ್ಪಂದ್ ಏನೈತಿ, ಬೆಳಗಾವಿನೂ ನಮ್ದ, ಈ ಸಲ ಕಪ್ಪು ನಮ್ದ.